ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು 7.4 role of hormones in initiating reproductive function ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. See next 7.5 reproductive phase of life in humans. ಅಂದರೆ ಮಾನವರ ಜೀವನದಲ್ಲಿ ಸಂತಾನೋತ್ಪತ್ತಿ ಅಂತ ನಮ್ಮ ಮನುಷ್ಯರಲ್ಲಿ ರಿಪ್ರೊಡಕ್ಟಿವ್ ಫೇಸ್ ಸಂತಾನೋತ್ಪತ್ತಿ ಅಂತ ಯಾವ ರೀತಿ ಇರುತ್ತೆ, ಹೇಗೆ ಅಂತೇಳಿ. See, adolescent become capable of reproduction when their testes and ovaries begin to produce gametes. Adolescent become ಅಂದರೆ ಈ ಒಂದು ತಾರುಣ್ಯಾವಸ್ಥೆ ಅಥವಾ ಅಡೋಲಸೆಂಟ್ ಅಂದರೆ ಹದಿಹರೆಯ ಅಂತೇಳಿ ಕರೀತಾರೆ. ಹದಿಹರೆಯಕ್ಕೆ ಬಂದಿರತಕ್ಕಂತಹ ಹದಿಹರೆಯದವರ ಬಿಕಮ್ಸ್ ಕೇಪಬಲ್ ಆಫ್ ರಿಪ್ರೊಡಕ್ಷನ್, ಹದಿಹರೆಯಕ್ಕೆ ಬಂದಿರುವಂತಹ ಹದಿಹರೆಯದವರ ಸಂತಾನೋತ್ಪತ್ತಿ ಸಮರ್ಥವಾದಂತಹ ರಿಪ್ರೊಡಕ್ಷನ್ಗೆ ಸಂತಾನೋತ್ಪತ್ತಿ ಮಾಡಿ ಸಮರ್ಪಕವಾದಂತಹ ಸಮರ್ಥವಾದಂತಹ ಟೆಸ್ಟೀಸ್ ಅಂದರೆ ವೃಷಣಗಳು ಆ್ಯಂಡ್ ಓವರೀಸ್ ಅಂಡಾಶಯಗಳು ಬಿಗಿನ್ಸ್ ಟು ಪ್ರೊಡ್ಯೂಸಿಂಗ್ ಗ್ಯಾಮೆಟ್ಸ್. ಲಿಂಗಾಣು ವೃಷಣಗಳು ಮತ್ತು ಅಂಡಾಶಯಗಳನ್ನು ಲಿಂಗಾಣುಗಳಲ್ಲಿ ಉತ್ಪತ್ತಿ ಮಾಡೋದಕ್ಕೆ ಪ್ರಾರಂಭ ಮಾಡುತ್ತೆ. ಅಂದರೆ ಹದಿಹರೆಯದವರಲ್ಲಿ ಸಂತಾನೋತ್ಪತ್ತಿಗೆ ಬೇಕಾದಂತಹ ವೃಷಣಗಳನ್ನು ಟೆಸ್ಟೀಸ್ನ ಆ್ಯಂಡ್ ಹೆಣ್ಣು ಮಕ್ಕಳಲ್ಲಿ ಓವರೀಸ್ ಅಂಡಾಶಯಗಳು ಅಂಡಾಣುಗಳನ್ನು ಬಿಗಿನ್ಸ್ ಟು ಪ್ರೊಡ್ಯೂಸ್ ಪ್ರಾರಂಭಿಸುತ್ತೆ. ಆ ಒಂದು ಹದಿಹರೆಯದಲ್ಲಿ ಹದಿಹರೆಯದವರಲ್ಲೇ ಈ ವೃಷಣಗಳು ಮತ್ತು ಅಂಡಾಣುವಿನ ಉತ್ಪತ್ತಿ ಮಾಡೋದಕ್ಕೆ ಪ್ರಾರಂಭ ಆಗುವಂಥದ್ದು ಈ ಹದಿಹರೆಯದಲ್ಲಿ. ಯಾವುದು? ಲಿಂಗಾಣು ಗೆಮೆಟ್ಸ್ಗಳು. ಈ ಲಿಂಗಾಣುಗಳು ಏನು ಮಾಡುತ್ತೆ? ಲಿಂಗಾಣುಗಳ ಅಲ್ಲಿ ವೃಷಣಗಳು ಮತ್ತು ಅಂಡಾಶಯಗಳ ಲಿಂಗಾಣುಗಳನ್ನು ಉತ್ಪತ್ತಿ ಮಾಡೋದಕ್ಕೆ ಪ್ರಾರಂಭ ಮಾಡುತ್ತೆ. The capacity for menstruation and production of gametes last for a much longer time in males than in females. ಅದೇ ರೀತಿ ಲಿಂಗಾಣುಗಳ ಪಕ್ವತೆ ಮತ್ತು ಉತ್ಪಾದನೆಯ ಸಾಮರ್ಥ್ಯವು ಹೆಣ್ಣಿಗಿಂತ ಗಂಡಿನಲ್ಲಿ ಹೆಚ್ಚು ಕಾಲ ಇರುತ್ತಂತೆ. ಅಂದರೆ the capacity for menstruation and production of gametes, production ಲಿಂಗಾಣುಗಳ ಪಕ್ವತೆ, ಅದು ಅವುಗಳ ಮೆಚುರಿಟಿ ಮತ್ತು ಅವುಗಳ ಉತ್ಪಾದನೆಯ ಸಾಮರ್ಥ್ಯ, ಅವುಗಳನ್ನ ಪ್ರೊಡಕ್ಷನ್ ಆಫ್ ಗ್ಯಾಮೆಟ್ಸ್ ಉತ್ಪಾದನೆ ಮಾಡುವಂಥ ಸಾಮರ್ಥ್ಯ last for a much longer time in males than in females.
ಆ ಪಕ್ವತೆ ಏನು, ಆ ಪಕ್ವತೆಯ ಸಾಮರ್ಥ್ಯ ಹೆಣ್ಣಿಗಿಂತ ಗಂಡಿನಲ್ಲಿ ಹೆಚ್ಚು ಕಾಲ ಪ್ರೊಡಕ್ಷನ್ ಮಾಡುವಂತಹ ಸಾಮರ್ಥ್ಯವನ್ನು ಮೇಲ್ಸಲ್ಲಿ ಫೀಮೇಲ್ಸ್ಗಿಂತ ಹೆಚ್ಚು ಕಾಲ ಇರುತ್ತೆ. ಅಂದರೆ ಈ ಹೆಣ್ಣು ಮಕ್ಕಳಲ್ಲಿ ಮೆನ್ಸ್ಟ್ರೇಷನ್ ಆಗೋವರೆಗೆ ಮಾತ್ರ ಅವರಲ್ಲಿ ಈ ಓವರೀಸ್ಗಳು ಪ್ರೊಡಕ್ಷನ್ ಆಗ್ತಿರುತ್ತೆ. ಅರ್ಥ ಆಯ್ತಾ? ಲಿಂಗಾಣುಗಳು, ಗಮೆಟ್ಸ್. ಆದರೆ ಬಾಯ್ಸಲ್ಲಿ, ಮೇಲ್ಸಲ್ಲಿ ಅವರಿಗೆ ನಿರ್ದಿಷ್ಟವಾಗಿ ಇಂಥದ್ದೇ ಏಜು ಅಂತ ಇಲ್ಲ. ಅವರಲ್ಲಿ ಈ ಟೆಸ್ಟೀಸ್, ವೃಷಣಗಳು ಅಥವಾ ವೀರ್ಯಾಣುಗಳು, ಸ್ಪರ್ಮ್ಸ್ ಪ್ರೊಡ್ಯೂಸ್ ಆಗೋದಕ್ಕೆ ಅವರಿಗೆ ಇನ್ನೂ ಹೆಚ್ಚು ಕಾಲ ಅವರು ಪ್ರೊಡಕ್ಷನ್ನ ಮಾಡೋದ್ರಲ್ಲಿ ಹೆಚ್ಚು ವರ್ಷವನ್ನು ಹೊಂದಿರ್ತಾರೆ. ಹೆಚ್ಚು ಕಾಲ ಅವರು ಹೆಣ್ಣು ಮಕ್ಕಳಿಗೆ ಹೋಲಿಸ್ಕೊಂಡ್ರೆ ಗಂಡು ಮಕ್ಕಳಲ್ಲಿ ಈ ಗೆಮೆಟ್ಸ್ಗಳನ್ನು, ಗಮೆಟ್ ಪ್ರೊಡಕ್ಷನ್ ಮಾಡೋದ್ರಲ್ಲಿ ಹೆಚ್ಚು ಪಕ್ವತೆ, ಹೆಚ್ಚು ಕಾಲವನ್ನು, ಹೆಚ್ಚು ವರ್ಷಗಳು ಅವರು ಪ್ರೊಡಕ್ಷನನ್ನು ಮಾಡೋದ್ರಲ್ಲಿ ಅವರು ಪಕ್ವತೆಯನ್ನು ಹೊಂದಿರ್ತಾರೆ. In females, the reproductive phase of life begins at puberty. ಆದರೆ ಫೀಮೇಲ್ಸಲ್ಲಿ, ಹೆಣ್ಣು ಮಕ್ಕಳಲ್ಲಿ ರಿಪ್ರೊಡಕ್ಟಿವ್ ಫೇಸ್, ಸಂತಾನೋತ್ಪತ್ತಿಯ ಸಮಯ ಯಾವ ಕಾಲದಲ್ಲಿ ಅವರ ಸಂತಾನೋತ್ಪತ್ತಿಯ ಜೀವನ, ಅವರ ಜೀವನದಲ್ಲಿ ಸಂತಾನೋತ್ಪತ್ತಿಯ ಹಂತ ಯಾವಾಗ ಪ್ರಾರಂಭ ಆಗುತ್ತೆ ಅಂದರೆ ಅಟ್ ಪ್ಯೂಬರ್ಟಿ, ಪ್ರೌಢಾವಸ್ಥೆಯಲ್ಲಿ ಪ್ರಾರಂಭವಾಗುತ್ತೆ. At 10 to 12 years age, 10 ಮತ್ತು 12ನೇ ವಯಸ್ಸಿನಲ್ಲಿ ಹೆಣ್ಣು ಮಕ್ಕಳು ಈ ದೊಡ್ಡವರಾಗ್ತಾರಲ್ಲ, ಆವಾಗಿನಿಂದ ಅವರಲ್ಲಿ ಈ ಗೆಮೆಟ್ಸ್ಗಳು, ಸಂತಾನೋತ್ಪತ್ತಿಯ ಬೇಕಾದಂತಹ ಓವರೀಸು, ಓವಾಗಳನ್ನು, ಅಂಡಾಣುಗಳನ್ನು ಉತ್ಪತ್ತಿ ಮಾಡೋದಕ್ಕೆ ಪ್ರಾರಂಭವಾಗುತ್ತೆ. And generally last till the age of approximately 45 to 50 years. ಅದು ಯಾವಾಗ ಕೊನೆಗೊಳ್ಳುತ್ತೆ ಹೆಣ್ಣು ಮಕ್ಕಳಲ್ಲಿ ಅಂದರೆ, ಆ ಗಮೆಟ್ಸನ್ನು ಪ್ರೊಡ್ಯೂಸ್ ಮಾಡೋದು ಅವ್ರ ಮೆನ್ಸ್ಟ್ರೇಷನ್ ಆಗೋವರೆಗಷ್ಟೇ, ಅವ್ರ ಪೀರಿಯಡ್ಸ್ ಆಗೋವರೆಗೆ, ಅಂದರೆ 45ರಿಂದ 50 ವರ್ಷದವರೆಗೆ ಅವರಲ್ಲಿ ಮೆನ್ಸ್ಟ್ರೇಷನ್ ನಡೀತಿರುತ್ತೆ. ಅಂದರೆ ಅವರಲ್ಲಿ ಅಂಡಾಣುಗಳು ಉತ್ಪತ್ತಿ ಆಗ್ತಾ ಇರುತ್ತೆ. ಆ ನಂತರ 50 ಇಯರ್ಸ್ ಆದಮೇಲೆ ಇದು ಲಾಸ್, ಅಂದರೆ 50 ವರ್ಷದ ನಂತರ ಇದು ನಿಂತು ಹೋಗುತ್ತೆ. The ova become to mature with the onset of puberty. ಆದರೆ ಆ ಓವಾ ಇರುತ್ತಲ್ಲ, ಅಂಡಾಣು, ಹೆಣ್ಣು ಮಕ್ಕಳಲ್ಲಿ ಉತ್ಪತ್ತಿಯಾಗುವಂಥ ಆ ಓವರೀಸ್ ಅಂಡಾಣು ಪಕ್ವತೆಯನ್ನು ಪಟ್ಕೊಳ್ಳೋ, ಬಿಗಿನ್ ಟು ಮೆಚ್ಯೂರ್, ಅದು ಪಕ್ವತೆಯನ್ನು ಹೊಂದುವ ಹಂತ ಯಾವುದು? With the onset of puberty, ಪ್ರೌಢಾವಸ್ಥೆಯಲ್ಲಿ ಆ ಹೆಣ್ಣು ಮಕ್ಕಳಲ್ಲಿ ಉತ್ಪತ್ತಿಯಾಗುವಂತಹ ಓವ, ಪ್ಯೂಬರ್ಟಿನಲ್ಲಿ ಪ್ರೌಢಾವಸ್ಥೆಯಲ್ಲಿ ಉತ್ಪತ್ತಿಯಾಗುವಂತಹ ಓವಾದ ಅಂಡಾಣುವಿನ ಪಕ್ವತೆ ಹೆಚ್ಚು ಇರುತ್ತೆ. One ovum mature and is released by one of the ovaries once in about 28 to 30 days.
ಒಂದು ಓವಮ್, ಒಂದು ಅಂಡಾಣುವು ಪಕ್ವತೆಗೊಂಡು matures and is released by one of the ovaries. ಅದು ಒಂದೇ ಒಂದು ಅಂಡಾಣುವನ್ನು ಒಂದು ಬಾರಿ ಉತ್ಪತ್ತಿ ಮಾಡಿದ್ರೆ ಅಬೌಟ್ ಎಷ್ಟು ದಿನಕ್ಕೊಂದ್ಸಲ ಅದು ಉಂಟಾಗುತ್ತೆ ಅಂಡಾಣು? 28 to 30 ಡೇಸಲ್ಲಿ, 28ರಿಂದ 30 ದಿನದಲ್ಲಿ ಆ ಅಂಡಾಣುಗಳು, ಒಂದು ಅಂಡಾಣು, ಅಂಡಾಶಯವು ಅಂಡಾಣುವನ್ನು ಉತ್ಪತ್ತಿ ಮಾಡುತ್ತೆ 28ರಿಂದ 30 ದಿನಗಳಲ್ಲಿ. During this period the wall of the uterus becomes thick so as to receive the egg. ಈ ಹಂತದಲ್ಲಿ, ಡ್ಯೂರಿಂಗ್ this period, ಈ ಒಂದು ಟೈಮಲ್ಲಿ the wall of the uterus, ಆ ಒಂದು ಗರ್ಭಾಶಯದ ಗೋಡೆಯು ಬಿಕಮ್ ಥಿಕ್, ದಪ್ಪವಾಗುತ್ತೆ. As it to receives the egg, ಆ ಉತ್ಪತ್ತಿಯಾದಂತಹ ಅಂಡಾಣುವನ್ನು ರಿಸೀವ್ ಮಾಡ್ಕೊಳ್ಳೋದಕ್ಕೆ, ಅದನ್ನು ಅಲ್ಲಿ ಶೇಖರಣೆ ಮಾಡ್ಕೊಳ್ಳೋದಕ್ಕೆ ಯುಟ್ರಸ್ ಏನಾಗುತ್ತೆ, ದಪ್ಪವಾಗಿ ರಚನೆ ಆಗುತ್ತೆ. In case it is fertilized and begins to develop, ಒಂದು ವೇಳೆ ಆ ಒಂದು ಅಂಡಾಣು ಎಗ್ ಫರ್ಟಿಲೈಸ್ಡ್ ಆಯಿತು, ನಿಷೇಚನಗೊಂಡಿತು ಅಂದರೆ ಅದು ಬಿಗಿನ್ಸ್ ಟು ಡೆವಲಪ್, ಅದು ಬೆಳವಣಿಗೆಯನ್ನು ಹೊಂದೋದಕ್ಕೆ ಪ್ರಾರಂಭ ಮಾಡುತ್ತೆ. ನಿಷೇಚನಗೊಂಡ ಆ ova egg, this results in pregnancy. ಒಂದು ವೇಳೆ ನಿಷೇಚನಗೊಂಡಿತು ಅಂದರೆ, ಫರ್ಟಿಲೈಸ್ಡ್ ಆದರೆ ಅದು ಬೆಳವಣಿಗೆ ಹೊಂದಿ ಆ ಹೆಣ್ಣು ಮಗು ಏನಾಗುತ್ತೆ, ಪ್ರೆಗ್ನೆನ್ಸಿಯನ್ನು ಪಡ್ಕೊಳ್ತಾಳೆ. If fertilization does not occur, ಒಂದು ವೇಳೆ ನಿಷೇಚನ ಆಗಲ್ಲ ಅಂದ್ಕೊಳ್ಳಿ, ಫರ್ಟಿಲೈಸೇಷನ್ ಆಗದೆ ಹೋದರೆ the released egg, ಉತ್ಪತ್ತಿಯಾದಂಥ ಅಂಡಾಣು and the thickened lining of the uterus along with its blood vessels are shed off. ನಿಷೇಚನಗೊಳ್ಳಿಲ್ಲ ಅಂದರೆ ಆ ಉತ್ಪತ್ತಿಯಾದಂತಹ ಅಂಡಾಣು ಎಗ್ ಏನಾಗುತ್ತೆ, thickened lining of the uterus, ಆ ದಪ್ಪವಾದ ಗರ್ಭಾಶಯದ ಗೋಡೆಯಲ್ಲಿಗೆ ಬಂದು ಫರ್ಟಿಲೈಸ್ ಆದರೆ ಅಲ್ಲೇ ನಿಂತೋಗುತ್ತೆ. ಆಗಲಿಲ್ಲ ಅಂದರೆ ಆ ಯುಟ್ರಸ್ ಗೋಡೆಗೆ, ವಾಲ್ಗೆ, ತಿಕ್ಕ ದಪ್ಪನಾದ ಲೈನಿಂಗಿಗೆ, ಆ ಒಂದು ಜಾಗಕ್ಕೆ ಬಂದು blood vessels are shed off, ರಕ್ತದ ಮೂಲಕ, ರಕ್ತನಾಳಗಳ ಮೂಲಕ ಏನಾಗುತ್ತೆ, ನಾಳಗಳ ಮೂಲಕ ಅದು ಶೆಡ್ ಆಫ್ ಆಗುತ್ತೆ. ಪೀರಿಯಡ್ಸ್ ಆಗಿ ಅವುಗಳ ಮೂಲಕ ಅಂಡಾಣುಗಳು, ಆ ಎಗ್ಸ್ ಎಲ್ಲ ಏನಾಗುತ್ತೆ, ಹೊರಗಡೆ ಹೋಗುತ್ತೆ. This causes bleeding in women which is called menstruation. ಈ ರೀತಿ ಆ ನಿಷೇಚನಗೊಳ್ಳದ, ಫರ್ಟಿಲೈಸ್ಡ್ ಆಗದೇ ಇರ್ತಕ್ಕಂತಹ ಎಗ್ ಏನಾಗುತ್ತೆ, ಬ್ಲೀಡಿಂಗ್ನ ಮೂಲಕ, ರಕ್ತದ ಮೂಲಕ ಹೊರ ಬರುವುದರಿಂದ ಹೆಣ್ಣು ಮಕ್ಕಳಲ್ಲಿ ಪೀರಿಯಡ್ಸ್ ಆದರು ಅಂದರೆ ಮೆನ್ಸ್ಟ್ರೇಷನ್, ಅವರ ಋತುಮತಿಯಾದರು ಅಂತೇಳಿ ಕೇಳಲ್ಪಟ್ಟಿರ್ತೀರ, ಮೆನ್ಸ್ಟ್ರೇಷನ್ ಅಂತೇಳಿ ಕರೀತಾರೆ ಇದನ್ನೇ. Menstruation occurs once in about 28 to 30 days. ಈ ಮೆನ್ಸ್ಟ್ರೇಷನ್ ಉಂಟಾಗೋದು, ಈ ಒಂದು ಪೀರಿಯಡ್ಸ್ ಆಗುವಂಥ ಅವಧಿ ಎಷ್ಟು ದಿನಗಳಿಗೆ ಒಮ್ಮೆ? 28ರಿಂದ 30 ದಿನಗಳಲ್ಲಿ ಹೆಣ್ಣು ಮಕ್ಕಳು ತಿಂಗಳಿಗೆ ಒಮ್ಮೆ ಮೆನ್ಸ್ಟ್ರೇಷನ್ನ ಆಗ್ತಾರೆ. The first menstruations flow begins at puberty. ಆದರೆ ಮೊಟ್ಟ ಮೊದಲು ಮೆನ್ಸ್ಟ್ರೇಷನ್ ಆಗೋದು, ಪೀರಿಯಡ್ಸ್ ಆಗುವಂಥದ್ದು, ಅವರಿಗೆ ಬ್ಲೀಡಿಂಗ್ ಆಗುವಂಥದ್ದು ಪ್ಯೂಬರ್ಟಿ, ಪ್ರೌಢಾವಸ್ಥೆಯಲ್ಲಿ. ಆ್ಯಂಡ್ it termed menarche. ಆ ಒಂದು ಏನಂತ ಕರೀತಾರೆ ಅದನ್ನು? ಮೆನಾರ್ಕ್, ಋತು ಚಕ್ರ, ಮೆನಾರ್ಕ್ ಅಂತೇಳಿ ಕರೀತಾರೆ. At 45 to 50 years is termed 45 to 50 years of the age. ಅದೇ 45ರಿಂದ 50 ವರ್ಷ ಏಜ್ನಲ್ಲಿ the menstruation cycle stop. ಈ ಒಂದು ಮೆನ್ಸ್ಟ್ರೇಷನ್, ಬ್ಲೀಡಿಂಗ್ ಆಗುವಂಥದ್ದು ಸ್ಟಾಪ್ ಆಗುತ್ತೆ, ನಿಂತೋಗುತ್ತೆ. Stoppage of menstruation is termed menopause. ಏನು ಸ್ಟಾಪೇಜ್ ಆಫ್ ಮೆನ್ಸ್ಟ್ರೇಷನ್, ಈ ರೀತಿ ಮೆನ್ಸ್ಟ್ರೇಷನ್ ಪೀರಿಯಡ್ಸ್ ಬ್ಲೀಡಿಂಗ್ ಸ್ಟಾಪ್ ಆಯಿತು 45ರಿಂದ 50 ವರ್ಷದಲ್ಲಿ ಮೆನ್ಸ್ಟ್ರೇಷನ್ ನಿಂತು ಹೋಯಿತು ಅಂದರೆ ಅದನ್ನು ಮೆನೋಪಾಸ್, ಋತುಬಂಧ ಏನಂತ ಕರೀತಾರೆ? ಮೆನೋಪಾಸ್, ಋತುಬಂಧ ಅಂತೇಳಿ ಕರೀತಾರೆ. Initially menstrual cycle may be irregular. ಸಾಮಾನ್ಯವಾಗಿ ಮೆನ್ಸ್ಟ್ರೇಷನ್ ಏನಾಗ್ತಿರುತ್ತೆ? ಇರ್ರೆಗ್ಯುಲರ್ ಆಗಿ, ಅಂದರೆ ಕೆಲವೊಂದು ಸಲ ವ್ಯತ್ಯಾಸಗಳು ಉಂಟಾಗುತ್ತೆ. It take some time to begin regular. ಕೆಲವು ಸಾಕಷ್ಟು ಸಮಯ ರೆಗ್ಯುಲರ್ ಆಗಿ 28 to 30 days ಆಗಬೇಕು, ಪ್ರತಿ ಮಂತು ಪೀರಿಯಡ್ಸ್ ಆಗಬೇಕು ಅಂದರೆ ಅದಕ್ಕೆ ಸಾಕಷ್ಟು ಸಮಯವನ್ನು ತಗೊಳುತ್ತೆ. ಅಂದರೆ ಸ್ಟಾರ್ಟಿಂಗ್ ಪ್ಯುಬರ್ಟಿನಲ್ಲಿ 1, 2, 3 ತಿಂಗಳು ವ್ಯತ್ಯಾಸ ಆಗುತ್ತೆ, ನಂತರ ಸ್ವಲ್ಪ ಸಮಯಗಳ ನಂತರ ಅದು ಸರಿ ಹೋಗುತ್ತೆ. Paheli says that the reproductive life of women lasts from menarche to menopause. Is she right? Paheli ಕೇಳ್ತಿದ್ದಾಳೆ, ಈ ರಿಪ್ರೊಡಕ್ಟಿವ್ ಲೈಫ್, ಸಂತಾನೋತ್ಪತ್ತಿಯ ಹಂತ, ಜೀವನದಲ್ಲಿ ಉಂಟಾಗುವಂತಹ, ಹೆಣ್ಣು ಮಕ್ಕಳಲ್ಲಿ ಉಂಟಾಗುವಂತಹ ಈ ಸಂತಾನೋತ್ಪತ್ತಿಯ ಹಂತ ಮೆನಾರ್ಕ್ ಟು ಮೆನೋಪಾಸಲ್ಲಿ ಮುಗ್ದೋಗುತ್ತೆ, ನಿಜಾನಾ? ಅಂದರೆ ಋತುಚಕ್ರ ಪ್ರಾರಂಭವಾಗಿ ಋತುಚಕ್ರ ಋತುಬಂಧ ಆಗೋದರ ಮಧ್ಯೆ ಉಂಟಾಗುತ್ತೆ ಅಂತೆ. ಎಸ್, ನಿಜ. ಋತುಚಕ್ರ ಪ್ರಾರಂಭವಾದಾಗ ಅವಳ ರಿಪ್ರೊಡಕ್ಟಿವ್ ಲೈಫ್ ಸ್ಟಾರ್ಟ್ ಆಗುತ್ತೆ, ಸಂತಾನೋತ್ಪತ್ತಿಯ ಟೈಮ್ ಅವಾಗ. ಯಾವಾಗ ಅವಳು ನಿಂತೋಗುತ್ತೆ ಅವಳಲ್ಲಿ ಪೀರಿಯಡ್ಸು, ಆವಾಗ ಅಲ್ಲಿಗೆ ಸ್ಟಾಪ್ ಆಗುತ್ತೆ, ಸಂತಾನೋತ್ಪತ್ತಿ ಮಾಡೋದಕ್ಕೆ ಆಗೋದಿಲ್ಲ. ಆಯಿತಾ? See, menstrual cycle is controlled by hormones. ಏನು ಮೆನ್ಸ್ಟ್ರುವಲ್ ಸೈಕಲ್ ಯಾವುದರಿಂದ ಕಂಟ್ರೋಲ್ ಆಗಿರುತ್ತೆ? ಕಂಟ್ರೋಲ್ ಬೈ ಈ ಒಂದು ಮೆನ್ಸ್ಟ್ರುವಲ್ ಸೈಕಲ್ಲು, ಈ ಒಂದು ಋತುಚಕ್ರವನ್ನು ನಿಯಂತ್ರಣದಲ್ಲಿಡೋದು ಯಾವುದು? ಹಾರ್ಮೋನ್ಸ್ಗಳಂತೆ. ಯಾವುದು? Hormones are controlled by menstrual cycle. The cycle includes the menstruation of the egg. ಈ ಒಂದು ಋತುಚಕ್ರದಲ್ಲಿ ಏನನ್ನು ಒಳಗೊಂಡಿರುತ್ತೆ? ಅಂಡಾಣುಗಳನ್ನು ಉತ್ಪತ್ತಿ ಮಾಡುವಂತಹ ಕಾರ್ಯ. Its release, thickening of the uterus wall and its broke down if pregnancy does not occur.
ಈ ಉತ್ಪತ್ತಿಯಾದಂಥ ಅಂಡಾಣುಗಳು ಎಲ್ಲಿ ಹೋಗಿ ತಲುಪುತ್ತೆ? ಥಿಕನಿಂಗ್ ಆಫ್ the uterus, ಅಂಡಾಶಯದ ಒಂದು ದಪ್ಪನಾದ ಗೋಡೆಗೆ, ವಾಲ್, ಅಲ್ಲಿ ಹೋಗಿ ತಲುಪುತ್ತೆ. ಅಲ್ಲಿ ಹೋಗಿ break down if pregnancy does not occur. ಒಂದು ವೇಳೆ ಆ ಹೆಣ್ಣು ಮಗು ಪ್ರೆಗ್ನೆಂಟ್ ಆಗಲಿಲ್ಲ ಅಂದರೆ ಅಲ್ಲಿ ಬ್ರೇಕ್ ಡೌನ್ ಆಗುತ್ತೆ. ಅಂಡಾಣುಗಳು ಒಡೆದು ಬ್ಲೀಡಿಂಗ್ನ ಮೂಲಕ ಅಂಡಾಣುಗಳು ಹೊರ ಬರುತ್ತೆ. In case the egg is fertilized, it begins to divide and then gets embedded in the uterus for further development, as you have learned in chapter 12. In case ಆ ಎಗ್ ಫರ್ಟಿಲೈಸ್ಡ್ ಆಯಿತು, ನಿಷೇಚನಗೊಳ್ತು ಅಂದರೆ ಬಿಗಿನ್ಸ್ ಟು ಡಿವೈಡ್, ಅವುಗಳು ಒಂದಿದ್ದಿದ್ದು ಎರಡು, ಎರಡು ಇದ್ದಿದ್ದು ಮೂರು, ಆ ಜೀವಕೋಶಗಳೇನಾಗುತ್ತೆ ನ್ಯೂಕ್ಲಿಯಸ್ ಆಗಿ ಬೆಳೆದು ಡಿವೈಡ್ ಆಗಿ ವಿಭಜನೆಗೊಂಡು then get embedded to uterus, ಯುಟ್ರಸ್ನ ಭಾಗದಲ್ಲಿ, ಗರ್ಭಾಶಯದಲ್ಲಿ ಅವುಗಳ ಬೆಳವಣಿಗೆ, ಫರ್ದರ್ ಡೆವಲಪ್ಮೆಂಟ್, ಹೆಚ್ಚಿನ ಬೆಳವಣಿಗೆಯನ್ನು ಹೊಂದುತ್ತೆ. ಬೆಳವಣಿಗೆ ಹೊಂದ ನಂತರ ಅದು ಎಂಬ್ರಿಯೋ ಆಗಿ, ಭ್ರೂಣವಾಗಿ ಬೆಳವಣಿಗೆಯನ್ನು ಹೊಂದೋದಕ್ಕೆ ಪ್ರಾರಂಭವಾಗುತ್ತೆ. ಇದನ್ನು ನೀವು ಲಾಸ್ಟ್ ಚಾಪ್ಟ್ರಲ್ಲಿ ರಿಪ್ರೊಡಕ್ಟಿವ್ ಇನ್ ಅನಿಮಲ್ಸಲ್ಲಿ ಓದಿದರೆ ಯಾವ ರೀತಿ ಭ್ರೂಣ ಉಂಟಾಗುತ್ತೆ, ಶಿಶುವಿಗೆ ಹೇಗೆ ಜನ್ಮ ನೀಡ್ತಾಳೆ ಅಲ್ವಾ. ಸೊ ಇದು this is the reproductive phase of life in humans. ಇದಿಷ್ಟು. ಓಕೆ my dear student, ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ನಾವು 7.6 how is the sex of the baby determined ಇದನ್ನು ಡಿಸ್ಕಸ್ ಮಾಡೋಣ. ಅಥವಾ ಇದೊಂದು ಸ್ವಲ್ಪ ಮಾಡಿಬಿಡ್ತೀನಿ. ಅದರಲ್ಲಿ ಬಾಯ್ಸ್ ಮತ್ತು ಗರ್ಲ್ಸ್ ಸಪ್ರೇಟ್ ಬರುತ್ತೆ. ಅಂದರೆ ಬೆಳವಣಿಗೆಯಾಗಿ ಗರ್ಭಾಶಯದಲ್ಲಿ ಏನಾಗುತ್ತೆ, how is the sex of the baby determined ಅಂದರೆ ಮಗುವಿನ ಲಿಂಗ ಹೇಗೆ ನಿರ್ಧಾರವಾಗುತ್ತೆ, ಮಗು ಗಂಡು ಹೆಣ್ಣು ಅಂತ ಹೇಗೆ ಗೊತ್ತಾಗುತ್ತೆ, ಅದು ಯಾರಿಂದ ನಿರ್ಧಾರ ಆಗುತ್ತೆ ಅಂತೇಳಿ. I heard my mother and my aunt talking about my cousins who is going to have a baby. ಅದಕ್ಕೆ ಪಹೇಲಿ ಹೇಳ್ತಿದ್ದಾಳೆ, ಹೌದು ನಮ್ಮ ಅಮ್ಮ ಮತ್ತು my mother and my aunt, ಅವರ ಚಿಕ್ಕಮ್ಮ ಮಾತಾಡ್ಕೋತಿದ್ರಂತೆ. ಯಾರು? ಅವರ ಕಸಿನ್ಸ್, ಯಾರು ಅವರ ರಿಲೇಟಿವ್, ಅವರ ರಿಲೇಟಿವ್ಸ್, ಅವರ ಸಂಬಂಧಿಕರು ಯಾರೋ ಮಗುವಿಗೆ ಜನ್ಮ ನೀಡಿದ್ರಂತೆ, have baby. ಅವರು ಮಾತಾಡ್ಕೋತಿದ್ರು. They were discussing whether she would give birth to a baby or girl. ಅವಳಿಗೆ ಗಂಡು ಮಗು ಆಗುತ್ತಾ ಅಥವಾ ಹೆಣ್ಮಗು ಆಗುತ್ತಾ ಅಂಥೇಳಿ ಇಬ್ಬರು ಚರ್ಚೆ ಮಾಡ್ತಾಯಿದ್ರು. I wonder that makes the fertilized egg developed either into a boy or a girl. ಅವಳಿಗೆ ಪಹೇಲಿಗೆ ಆಶ್ಚರ್ಯ ಅಂತ ಹೇಳ್ತೆ. ಆ ಫರ್ಟಿಲೈಸ್ಡ್ ಆಗದಂತಹ ಎಗ್, ನಿಷೇಚನಗೊಂಡಂತಹ ಅಂಡಾಣು ಬೆಳೆದ ನಂತರ ಅದು ಹೇಗೆ ಬಾಯ್ ಅಥವಾ ಗರ್ಲ್ ಆಗಿ ಚೇಂಜ್ ಆಗುತ್ತೆ ಅಲ್ವಾ. ಫರ್ಟಿಲೈಸ್ಡ್ ಎಗ್, ಆ ಒಂದು ಫರ್ಟಿಲೈಸ್ಡ್ ಆದಂಥ ಆ ಮೊಟ್ಟೆ, ಆ ಅಂಡಾಣು ಡೆವಲಪ್ ಆಗ್ತಾ ಆಗ್ತಾ ಅದು ಹೇಗೆ ಸಡನ್ನಾಗಿ ಅದು ಬಾಯ್ ಅಥವಾ ಗರ್ಲಾಗಿ ಬದಲಾಗುತ್ತೆ ಅಂತೇಳಿ ಇವಳಿಗೆ ಆಶ್ಚರ್ಯ ಆಯಿತು.
ಅಂತೇಳಿ. ಬಾಯ್ ಆರ್ ಗರ್ಲ್, ಗಂಡು ಅಥವಾ ಹೆಣ್ಣು ಹೇಗೆ ಉಂಟಾಗುತ್ತೆ, ಇದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡೋಣ. ಸ್ಟಿಲ್ಲಿ ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಈ ವಿಡಿಯೋಸ್ನ ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಯಾಕಂದರೆ ಈಸಿಯಾಗಿ ಸಿಗುತ್ತೆ ನಿಮಗೆ ಎಲ್ಲ ವೀಡಿಯೋಸು, ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ. ಆದಷ್ಟು ನೀವು ನಿಮ್ಮ ಫ್ರೆಂಡ್ಸ್ ಹತ್ರ ಇವತ್ತು ಕ್ಲಾಸ್ ಕೇಳಿದರೆ ಅವ್ರಿಗೂ ಸಹ ಕ್ಲಾಸ್ ಕೇಳೋಕೆ ಹೇಳಿ. ಇಬ್ಬರು ಅದನ್ನು ನೆಕ್ಸ್ಟ್ ಡೇ ಹೋಗಿ ಡಿಸ್ಕಸ್ ಮಾಡಿ, ಆಗ ಮೆಮೊರೀಸಲ್ಲಿ ಉಳಿಯುತ್ತೆ, ಆಗ ಕನ್ಫ್ಯೂಷನ್ಸ್ ಇರಲ್ಲ, ಇಬ್ಬರು ಡಿಸ್ಕಸ್ ಮಾಡಿ. ಆ್ಯಂಡ್ then ಆದಷ್ಟು ಟೆಕ್ಸ್ಟ್ ಬುಕ್ನ ಆಡಿಯೋನ ಕೇಳಿಸ್ಕೊಂಡು ಇಟ್ಕೊಂಡು 2 or 3 time ಕೇಳಿ ಅಂಡರ್ಲೈನ್ ಮಾಡ್ಕೊಳ್ಳಿ ಇಂಪಾರ್ಟೆಂಟ್ ವರ್ಡ್ಸ್ನ. ನೀವೇ ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ, ಆಯಿತಾ? Okay my dear student, playlist check ಮಾಡಿ, ಒಂದು ಲೆಸನ್ ಕಂಪ್ಲೀಟ್ ವೀಡಿಯೋಸ್ ನಿಮಗೆ ಸಿಕ್ಬಿಡುತ್ತೆ. ಓಕೆ, ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. Which age become the girl and boy begins to produce gametes? ಯಾವ ಏಜಲ್ಲಿ ಗೆಮೆಟ್ಗಳು, ಲಿಂಗಾಣುಗಳು ಗರ್ಲ್ಸ್ ಮತ್ತು ಬಾಯ್ಸಲ್ಲಿ ಉಂಟಾಗುತ್ತೆ? ಅದಕ್ಕೆ ಉತ್ತರ ಇಲ್ಲ ಫಸ್ಟ್ ಲೈನಲ್ಲಿ ಸಿಗುತ್ತೆ. And then which age the girl is capable to begin reproduction? In which age the girls become capable to begins or capable to begins reproduction? Reproduction ಯಾವ ಏಜಲ್ಲಿ ಒಂದು ಹೆಣ್ಣು, ಯಾವ ಏಜಲ್ಲಿ and in which age and stage, ಎರಡನ್ನು ಯಾವ ಸ್ಟೇಜಲ್ಲಿ ಮತ್ತು ಯಾವ ಏಜ್ ಅಂತ ಆನ್ಸರ್ ಮಾಡಬೇಕು. ಹೆಣ್ಣು ಮಗು ಸಂತಾನೋತ್ಪತ್ತಿಯನ್ನು ಪ್ರಾರಂಭ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂಥೇಳಿ. What is and then how many, what is menstruation? Menstruation ಅಂದರೆ ಏನು? What is menarche? What is menopause? A woman or girl get a regular periods is about dash days. Regular periods ಆಗಬೇಕು ಅಂದರೆ ಒಂದು ವುಮೆನ್ ಅಥವಾ ಗರ್ಲ್ಗೆ ಎಷ್ಟು ಡೇಸ್ ಬೇಕು ಅಂಥೇಳಿ. How the menstruation controlled in girl or woman?
Write a short note on menstruation occur in girls or women. Menstruation periods ಹೇಗೆ ನಡೆಯುತ್ತೆ and explain the write a short note on importance of menstruation in girls. ಇದು ಬರೀ ಮೆನ್ಸ್ಟ್ರೇಷನ್ದು ಇಂಪಾರ್ಟೆನ್ಸ್ ಏನು ಗರ್ಲ್ಸಲ್ಲಿ, ಮೆನ್ಸ್ಟ್ರೇಷನ್ ಆಫ್ the egg ಹೇಗೆ ರಿಲೀಸ್ ಆಗುತ್ತೆ, ಅದು ಫರ್ಟಿಲೈಸ್ಡ್ ಆದರೆ ಹೇಗೆ, ಫರ್ಟಿಲೈಸ್ಡ್ ಆಗಲಿಲ್ಲ ಅಂದರೆ ಹೇಗೆ, ಅದನ್ನು ಎಕ್ಸ್ಪ್ಲೈನ್ ಮಾಡಿ. ಇದಿಷ್ಟು ಇವತ್ತಿನ ಹೋಮ್ವರ್ಕ್ ಕ್ವಶನ್ಸು. ಆದಷ್ಟು ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ. Text book is the better way of learning in science subject. So ಹಾಗಾಗಿ ಓಕೆ my dear student, ಏನಾದರೂ ಡೌಟ್ಸ್ ಇದ್ದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. Thank you.